ಬಂಧುಗಳೇ ನಮಸ್ಕಾರ, Venky Universeಗೆ ಸ್ವಾಗತ ಹಾಗೂ ತಮ್ಮ ಪ್ರೋತ್ಸಾಹ ಯಾವಾಗಲೂ ನನ್ನ ಮೇಲೆ ಇರಲಿ. ಪ್ರತಿ ವರ್ಷ ದೀಪಾವಳಿಯ ಹಬ್ಬದ ಅಂಗವಾಗಿ ಮೈಸೂರಿನಿಂದ 80 ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟದಪುರದಿಂದ ಬೆಳ್ಳಿಯ ಬಸವಣ್ಣ ಹಾಗೂ ಶ್ರೀ ಕ್ಷೇತ್ರ ಸಿಡಿಲು ಮಲ್ಲಿಕಾರ್ಜುನ ದೇವರುಗಳನ್ನು ಅಲಂಕರಿಸಿ ಬೆಟ್ಟದ ತುಂಗ ಮತ್ತು ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಗೆ ಮೆರವಣಿಗೆಯಲ್ಲಿ ತರಲಾಯಿತು. ಈ ಉತ್ಸವವನ್ನು ನೋಡಲು ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಹಸ್ರಾರು ಜನರು ಬಂದು ಸೇರುತ್ತಾರೆ. ಈ ಶ್ರೀ ಕ್ಷೇತ್ರ ಸಿಡಿಲು ಮಲ್ಲಿಕಾರ್ಜುನ ಮತ್ತು ಬೆಳ್ಳಿ ಬಸವಣ್ಣನ ದೀವಿಗೆಯ ಪಂಜಿನ ಮೆರವಣಿಗೆ ಹಾಗೂ ಪಲ್ಲಕ್ಕಿ ಉತ್ಸವದಲ್ಲಿ ಭಾಗಿಯಾಗಿ ಸಹಸ್ರಾರು ಜನರು ದೀವಿಗೆಯನ್ನು ಹಿಡಿದು ಬೆಳ್ಳಿಯ ಬಸವಣ್ಣ ಮತ್ತು ಪಲ್ಲಕ್ಕಿಯ ಹಿಂದೆ ಬರುವುದನ್ನು, ಓಡಿ ಬರುವುದನ್ನು ನೋಡಲು ನೋಡುಗರ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತದೆ. ಈ ಉತ್ಸವವನ್ನು ಮುಗಿಸಿ ಬೆಳ್ಳಿಯ ಬಸವಣ್ಣನ ದೇವರನ್ನು ಬೆಟ್ಟದಪುರದ ದೇವಸ್ಥಾನದಲ್ಲಿ ಇಡಲಾಗುತ್ತದೆ. ಹಾಗೂ ಈ ರೀತಿಯ ಮನಮೋಹಕ ದೀವಿಗೆಯ ಪಂಜಿನ ಮೆರವಣಿಗೆಯು ಕರ್ನಾಟಕದ ರಾಜ್ಯದಲ್ಲಿ ಎಲ್ಲಿಯೂ ನೋಡಲು ಸಾಧ್ಯವಿಲ್ಲ. ವರ್ಷಕ್ಕೊಮ್ಮೆ ನಡೆಯುವ ಉತ್ಸವವನ್ನು ಈ ದೇವಸ್ಥಾನದಲ್ಲಿ ಮಾತ್ರ ನೋಡಬಹುದು.